ಇವಾಗ ಟೈಮ್ ಬಂದು ನೋಡಿ 10:15 ಆಗಿದೆ. ಈ ನಡುವೆ 10 ಗಂಟೆಗೆ ಡ್ಯೂಟಿ ಬಂದಿರೋದು ಇದೇ ಫಸ್ಟ್ ಟೈಮು. ಅದು ಅಂಕಲ್ ಡೆಲಿವರಿಯಿಂದ ತೊಗೊಂಡಿರೋದು, ಪೋರ್ಟ್ರಲ್ಲಿ ಬಂದಿಲ್ಲ. ಇಲ್ಲಿ ಮುಂದೆ RV college ಪಕ್ಕ ಒಂದು VRL ಇದೆ. VRL pickup ಮಾಡ್ಕೊಂಡು ಮಾಗಡಿ ರೋಡು ಬ್ಯಾಡ್ರಳ್ಳಿ ಡ್ರಾಪ್ ಇದೆ. ಯಾವುದೋ ಒಂದು ಪೋರ್ಟರ್ ನಂಬ್ಕೊಂಡ್ರೆ ಇವತ್ತು 2 ಗಂಟೆ 3 ಗಂಟೆವರೆಗೂ ಕೂರಿಸ್ತಾನೆ ಅಂತ ಗೊತ್ತಾಯಿತು. ಬನ್ನಿ, ಇವಾಗ VRL entrance ಹತ್ರ ಬಂದಿದ್ದೀನಿ ನೋಡಿ. ಇಲ್ಲೇ ಪಿಕಪ್ ಮಾಡಿಕೊಂಡು ಬ್ಯಾಡ್ರಳ್ಳಿ ಡ್ರಾಪ್ ಮಾಡೋಣಂತೆ. ಅದೇನಾಗುತ್ತೆ ನೋಡೋಣ ಮೇಲೆ. ಯಾವುದು ಅಂಕಲ್ ಡೆಲಿವರಿ ಮಾತ್ರ ಸರಿ ಇಲ್ಲ ಅಂದ್ಕೊಂಡಿದ್ದೆ, ಅಂಕಲ್ ಡೆಲಿವರಿ ಕಸ್ಟಮರ್ಗಳು ಸರಿ ಇಲ್ಲ. ನೋಡಿ ಎಲ್ಲಿ ಬುಕ್ ಮಾಡಿದ್ದಾರೆ ಗೊತ್ತಾ, ತೋರಿಸ್ತೀನಿ ನೋಡಿ. ಇಲ್ಲಿ ಮೈಲ್ಸಂದ್ರದಿಂದ ಬ್ಯಾಡ್ರಲ್ಲಿ ಕರೆಕ್ಟಾಗಿ ಬುಕ್ ಮಾಡಿದ್ದಾರೆ, ಓಕೆನಾ? 11 ಕಿಲೋಮೀಟ್ರ್ ಇದೆ, ಓಕೆನಾ? ಕಸ್ಟಮರ್ ಫೋನ್ ಮಾಡಿ, ಸರ್ ಅದು ಲೊಕೇಶನ್ ರೀಚ್ ಆಗೋಲ್ಲ, ಯಾವುದೋ ಹಳದೊಳಗಡೆ ಹೋಗುತ್ತೆ, ನಾನೊಂದು ಲೊಕೇಶನ್ ಕಳಿಸ್ತೀನಿ ಅಲ್ಲಿಗೆ ಬನ್ನಿ ಅಂದರು. ಸರ್ ಅದು ದೂರ ಇದೆಯಾ, ಅಲ್ಲೇ ಪಕ್ಕದಲ್ಲೇ ಬರುತ್ತಾ ಅಂತಂದೆ, ಅದೇ ಲೊಕೇಶನ್ ಅಂತಂದೆ. ಇಲ್ಲ ಸರ್ ಒಂದು 100 ಮೀಟ್ರು 200 ಮೀಟ್ರು ಡಿಫ್ರೆನ್ಸ್ ಇದೆ ಅಷ್ಟೇ ಅಂತಂದರು. Janata colony main road Kadubagere. ಎಂಥ ಕಸ್ಟಮರ್ ಇದ್ದಾರೆ ನೋಡಿ, ನೆಲಮಂಗಲ ರೋಡು ಕಡುಬಗೆರೆ ತೋರಿಸ್ತಾ ಇದೆ. ಎಷ್ಟು ಹೇಳಿದ್ರು ಅರ್ಥ ಮಾಡ್ಕೊತಾ ಇಲ್ಲ, ವಾದದ ಮೇಲೆ ವಾದ ಮಾಡ್ತವ್ರೆ. ಅದಕ್ಕೆ ನಾನು 400 ರೂಪಾಯಿ ಬಂದಿದೆ, 700 ರೂಪಾಯಿ ಕೊಡಿ ಸರ್, ಆಯಿತು ನೀವು ಕಳಿಸಿರೋ ಲೊಕೇಶನ್ಗೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಇಲ್ಲ ಹಂಗೆಲ್ಲ ಕೊಡೋಕ್ಕಾಗಲ್ಲ, ಅಲ್ಲಿ ಏನು ಬಂದೈತೆ ಅದೇ ಕೊಡ್ತೀನಿ ಅಂತಂದರು. ಸರಿ ನೀವೇನು ಬುಕ್ ಮಾಡಿದ್ರೆ ಅಲ್ಲಿಗೆ ಬರ್ತೀನಿ, ಅಲ್ಲಿಗೆ ಬಂದು ತೊಗೊಂಡೋಗಿ ಮೆಟೀರಿಯಲು ಅಂತ ಹೇಳಿದ್ದೀನಿ. ನೋಡೋಣ ಏನಾಗುತ್ತೆ. ಇನ್ನು ಕರೆಕ್ಟಾಗಿ ಇನ್ನು 500 ಮೀಟ್ರ್, ಅರ್ಧ ಕಿಲೋಮೀಟ್ರ್ ಇದೆ, ಓಕೆನಾ? ಇದು ಬ್ಯಾಡ್ರಳ್ಳಿ, ಇದು ಗೊಲ್ರಟ್ಟಿ ನೈಸ್ ರೋಡ್ ಜಂಕ್ಷನ್ನು. ಇಲ್ಲಿ ರೈಟ್ ಎತ್ಕೊಂಡು ಹೋಗ್ಬೇಕು ನೋಡಿ, ಈ ಕಡೆ ಹೋದರೆ ನೈಸ್ ರೋಡ್ ಹೋಗುತ್ತೆ. ಅವ್ರ ಲೊಕೇಶನ್ ಇರೋದು ನೋಡಿ ಇಲ್ಲಿ ಕೆಂಪೇಗೌಡ ನಗರ ಹೆಬ್ಬಾಗಿಲು ಅಂತ ಇದೆಯಲ್ಲ, ಇದು ಆರ್ಚ್ ಒಳಗಡೆ ಹೋಗಬೇಕು, ಪೆಟ್ರೋಲ್ ಬಂಕ್ ಪಕ್ಕ ರೋಡು ಬ್ಯಾಡ್ರಳ್ಳಿ. ಇವಾಗ ಕಸ್ಟಮರ್ಗೆ ಫೋನ್ ಮಾಡೋಣ, ಏನು ಹೇಳ್ತಾರೆ ನೋಡೋಣ. ಕಡುಬಗೆರೆ ಕ್ರಾಸಿಂದ ರೈಟ್ ಹೋದರೆ ಜನಪ್ರಿಯ ಇದೆಯಲ್ಲ, ಜನಪ್ರಿಯ ಆದಮೇಲೆ ಸ್ವಲ್ಪ ಮುಂದೆ ರೈಟು ಬಯಂಡಳ್ಳಿ ಅಂತ. ಇವಾಗ ಅವ್ರಿಗೆ ಹೇಳೋಣ, ಏನು ಹೇಳ್ತಾರೆ ಕೇಳೋಣ. ಗಾಡಿ ಬುಕ್ ಮಾಡೋಕೆ ಬಂದಿಲ್ಲ ಅಂದರೆ ಏನಕ್ಕಪ್ಪ ಬುಕ್ ಮಾಡಬೇಕು ಈ ಥರ ಡ್ರೈವರ್ಗಳಿಗೆ ಹಿಂಸೆ ಕೊಡೋಕ್ಕೆ? ಕಸ್ಟಮರ್ ಕೇರ್ ಕಾಂಟ್ಯಾಕ್ಟ್ ಮಾಡೋಕ್ಕೆ ಇಲ್ಲಿ ಆಪ್ಷನ್ನೇ ಇಲ್ಲ. ಯಾರಿಗಾದ್ರೂ ಗೊತ್ತಿದ್ದರೆ ತಿಳಿಸ್ಕೊಡಿ, ಯಾವ ರೀತಿ ಕಸ್ಟಮರ್ನ ಇದರಲ್ಲಿ ಡ್ಯೂಟಿ ಮಾಡೋರಿದ್ರೆ ತಿಳಿಸಿ ನೋಡೋಣ. ಕಸ್ಟಮರೇ ಕಾಲ್ ಮಾಡ್ತಾಯಿದ್ದಾರೆ. ಹಲೋ ಸರ್, ಇಲ್ಲಿ ಲೊಕೇಶನ್ ಹತ್ರ ಬಂದಿದ್ದೀನಿ.
ಸರಿ, ಯಾವ ಲೊಕೇಶನ್ ಸರ್?
ನೀವು ಬುಕ್ ಮಾಡಿರೋ ಲೊಕೇಶನ್ ಇತ್ತಲ್ಲ ಅಲ್ಲಿದ್ದೀನಿ.
ನಿಮ್ಮ ಕಸ್ಟಮರ್ ಕೇರಿಂದ ಯಾವುದು ಫೋನ್ ಬಂದಿಲ್ವಾ?
ಕಸ್ಟಮರ್ ಕೇರಿಂದ ಬಂದಿಲ್ಲ ಸರ್, ನಾನು ಟ್ರೈ ಮಾಡ್ತಾ ಇದ್ದೀನಿ, ಅವರು ಯಾರೂ ಫೋನ್ ಮಾಡಿಲ್ಲ.
ನಮಗೆಲ್ಲ ಹೇಳಿದಾರಲ್ಲ, ನಮ್ಮ ಡ್ರೈವರಿಗೆ ಹೇಳ್ತೇನಂತ.
ಇಲ್ಲ ಸರ್, ಹೇಳಿಲ್ಲ, ನಮ್ಮ ಫೋನ್ ಬಂದಿಲ್ಲ.
ಏನ್ ಮಾಡ್ಬೇಕು?
ಅದೇ ಇವಾಗ ನೀವು ಕಳಿಸಿರೋ ಲೊಕೇಶನ್ ಇಲ್ಲಿಂದ 8 ಕಿಲೋಮೀಟ್ರ್ ಇದೆ ಸರ್.
ನಾನು ಹೇಳಿದ್ ನಿಮ್ಗೆ ಅರ್ಥನೇ ಆಗ್ತಿಲ್ಲ ರೀ, ಏನ್ ಹೇಳೋದಪ್ಪ ನಮ್ಗೆ. ನಾನ್ ನಿಮಗೆ ಗಾಡಿ ಲೋಡ್ ಮಾಡ್ಲಿಕ್ಕಿಂತ ಮುಂಚೆ ಅದೇ ಬೊಗಳ್ತಾ ಇದ್ದೀನಿ ಹಿಂಗ್ ತೋರಿಸ್ತಾ ಬರೀ ನೀವು ಅದೇ ಹೇಳ್ತಿರೋದು.
ಸರ್ ಒಂದು ನಿಮಿಷ ಹೇಳ್ತೀನಿ ಸರ್, ನೀವು ಹೇಳ್ತೆ ಸರ್, ನೀವು ಹೇಳಿದ್ದೆ ವಾದ ಮಾಡಬೇಡಿ, ನಾನು ಹೇಳಿದ್ದು ಕೇಳಿ. ನೀವು 100 ಮೀಟ್ರ್ 200 ಮೀಟ್ರ್ ಅಂದರೆ ಅದಕ್ಕೆ ನಾನು ಓಕೆ ಅಂದಿದ್ದು.
ನಾನು ಏನ್ ಹೇಳಿದೆ ಹೇಳಿ ನಿಮ್ಗೆ ಅವಾಗ? ಅಲ್ಲಿ ನಾನು ಏನ್ ಹೇಳಿದೆ? ಅದು ಬೇರೆ ಕರ್ಕೊಂಡು ಹೋಗ್ತಂತ ಬೊಗಳ್ತಾನೆ ಇದ್ದೀನಿ ಅವಾಗಿನಿಂದ.
ಹೌದು ಸರ್, ನೀವು ಹೇಳಿದ್ನೇ ಹೇಳ್ತಾ ಇದ್ದೀನಿ. ನೀವು ಹೇಳಿದ್
ಸುಮ್ಮನೆ ಬರೀ ಅದೇ ಕೇಳ್ತೀರ, ನಾವು ಏನ್ ಹೇಳಿದೆ ಹೇಳಿ?
ಸರ್, ನೀವು ಹೇಳಿದ್ನೇ ನಾನು ಹೇಳ್ತಾ ಇರೋದು. ನೀವು 100 200 ಮೀಟ್ರ್ ಅಷ್ಟೇ ಪಕ್ಕದಲ್ಲೇ ಇದೆ ಬನ್ನಿ ಅಂದ್ರಿ, ಅದಕ್ಕೆ ನಾನು ಹ್ಞೂ ಅಂದ್ಕೊಂಡು ಬಂದೆ.
ಏನಂತ? ಅದರಲ್ಲಿ ಎರಡು ರೂಟ್ ಅಂತ ಹೇಳ್ತಾ ಇದೀನಿ ನಾ. ಇಲ್ಲಿ ನೀವು ನೈಟ್ ರೋಡ್ ದಾಟಿದ ತಕ್ಷಣ HPCL petrol bunk ಇದ್ರ ರೈಟ್ ತಗೊಂಡು ಲೆಫ್ಟ್ ತಗೊಂಡ್ರೆ ಅಲ್ಲೇ ಬರುತ್ತೆ ಅದು.
ಅದೇ ಕಡಬಗೆರೆ ರೈಟ್ ಜನಪ್ರಿಯ ಇದೆಯಲ್ಲ, ಅಲ್ಲಿ ತೋರಿಸ್ತಾ ಇದೆ ನೀವು ಕಳಿಸಿರೋದು, ಅಲ್ಲೇನಾ?
ನಾನ್ ನಿಮ್ಗೆ ಏನ್ ಹೇಳಿದೀನಿ ಮೊದಲೇ? ಸರಿ ಹೋಗಿ, ಅದು ಆಯ್ತು ಹೋಗಿ. ನಮ್ಗೆ ಸಾಕಾಗ್ಬಿಟ್ಟಿದೆಪ್ಪ ನಿಮ್ಗೆ ಆಟೋ ಡ್ರೈವರ್ಗಳ ಜೊತೆ ಸೇರಿ. ಹೇಳಿದ ಅರ್ಥ ಮಾಡ್ಕೊಳ್ಳಲ್ಲ, ಬರೀ ನಮ್ದೇ ನೀವೇ ಪಂಡಿತ ಅಂತ ತಿಳ್ಕೊತೀರಾ. ನಾನು ಏನ್ ಹೇಳ್ತಿದ್ದೇನೆ, ಎರಡು ಲೊಕೇಶನ್ ಎರಡು ದಾರಿ ಅಂತ ನಾ ಅವಾಗಿನಿಂದ ಹೇಳ್ತಾನೆ ಇದೆ.
ಸರ್, ಎರಡಕ್ಕೂ ದಾರಿ ಇದೆ, ಬಟ್ ಲೊಕೇಶನ್ ಒಂದೇ ಅಲ್ವಾ ಸರ್ ನೀವು ಹೇಳ್ತಾ ಇರೋದು?
ನಾನು ಹೇಳಿ ಲೊಕೇಶನ್ ಹೋದ್ರ ಹೋಗಿಲ್ಲ.
ಹೆಂಗೆ ಹೋಗೋಕ್ಕಾಗುತ್ತೆ? 100 ಮೀಟ್ರ್ 200 ಮೀಟ್ರ್ ಅಂತ ನೀವು ಹೇಳಿದ್ರಿ, ಇಲ್ಲಿ ನೋಡಿದ್ರೆ 8 ಕಿಲೋಮೀಟ್ರ್ ಇದೆ.
ನಮಗ್ ಗೊತ್ತಿದೆ ನೀವು ಹೋಗಲ್ಲ ಅಂತ. ನಮಗ್ ಗೊತ್ತಿದೆ ನೀವು ಹೋಗಲ್ಲ ಅಂತ ಮೊದಲೇ ಗೊತ್ತಿತ್ತು ನನಗೆ.
ಅಲ್ಲ ಸರ್, ನೀವು 100 ಮೀಟ್ರ್ 200 ಮೀಟ್ರ್ ಅಂತೇಳಿ 8 ಕಿಲೋಮೀಟ್ರ್ ಕೊಟ್ಟರೆ ಹೆಂಗೆ ಸರ್ ಹೋಗೋಕ್ಕಾಗುತ್ತೆ?
ನಾನು ಮುಂದೆ ಹೋಗಿದ್ರಿ. ನಾನು ಏನ್ ಹೇಳ್ತಿದ್ದೇನೆ, ನೈಸ್ ರೋಡ್ ದಾಟಿದ ತಕ್ಷಣ HPCL petrol bunk right ತಗೊಂಡ್ರೆ ಅಲ್ಲಿ 2 ಕಿಲೋಮೀಟರ್ ಅಷ್ಟೇ.
ಕಾಚೋಳ್ಳಿ ಇಂಡಸ್ಟ್ರಿಯಲ್ ಏರಿಯಾನಾ?
ಹಾ, ನೀವ್ ಎಲ್ಲಿ ಹೋಗಿದ್ರಿ ಹೇಳಿ? ಫುಲ್ ಅದು ಮುಂದೆ ಹೋಗಿ ರೈಟ್ ತಗೊಂಡಿದ್ರೆ BPCL petrol bunk ಇದೆ, ಕರೆಕ್ಟಾ?
ಇಲ್ಲ ಇಲ್ಲ, ಅಲ್ಲಿಗೆ ಹೋಗಿಲ್ಲ ನಾನು. ಅಂಜನಾ ನಗರ ಆದಮೇಲೆ ಬ್ಯಾಡ್ರಳ್ಳಿ ಇದೆಯಲ್ಲ, ನೈಸ್ ರೋಡ್ಗಿಂತ ಇನ್ನೂ ಹಿಂದೆನೇ ಇದ್ದೀನಿ ನಾನು.
ಏನ್ ಗೊತ್ತಿಲ್ಲ, ಹೋಗಿ.
The person you are speaking with has put your call on hold.
ಒಂದೇ ವಾದ ಮಾಡ್ತಾ ಇದ್ದಾರೆ, ಎರಡು ಒಂದೇ ಇದೆ, ಎರಡು ಒಂದೇ ಇದೆ, ಹೋಗಿ. ಅದು ಬಿಟ್ಟರೆ ಅವ್ರು ಏನು ಹೇಳ್ತಾನೆ ಇಲ್ಲ ಲೊಕೇಶನ್. ಈ ದರಿದ್ರ ಅಂಕಲ್ ಡೆಲಿವರಿ ಕಸ್ಟಮರ್ ಕೇರ್ ಅವರು ಎಲ್ಲಿ ಸತ್ಗೆ ಹೋದ್ರೋ ಗೊತ್ತಿಲ್ಲ, ಬ್ಯುಸಿ ಬರ್ತಾ ಇದೆ.
को होल्ड पर रखा
ಅವ್ರು ಹೇಳ್ತಾ ಇರೋದು ನೈಸ್ ರೋಡ್ ಆದಮೇಲೆ ಒಂದು HP petrol bunk ಇದೆ, ಅಲ್ಲಿ ರೈಟ್ ತೊಗೊಂಡು 2 ಕಿಲೋಮೀಟರ್ ಲೆಫ್ಟ್ ತೊಗೊಂಡ್ರೆ ಕಾಚೋಳ್ಳಿ ಇಂಡಸ್ಟ್ರಿಯಲ್ ಏರಿಯಾ. ಬಟ್ ಇವ್ರು ವಾಟ್ಸಪ್ಪಲ್ಲಿ ಕಳಿಸಿರೋ ಲೊಕೇಶನ್ನು ಬೇರೆ, ಅವ್ರು ಹೇಳ್ತಾ ಇರೋದೂ ಬೇರೆ, ಬುಕ್ ಮಾಡಿರೋ ಲೊಕೇಶನ್ನು ಬೇರೆ. ಏನು ಮೆಂಟ್ಲು ತಲೆಗಿಲ್ ಕೆಟ್ಟೋಗೈತೆ ಏನೋ ಗೊತ್ತಿಲ್ಲ ಕಸ್ಟಮರ್ಗೆ. ಒಟ್ಟಿನಲ್ಲಿ ಕಸ್ಟಮರೇ ಮಾಡ್ತಾ ಇದ್ದಾರೆ. ಹಲೋ ಹಲೋ, ಹೇಳಿ ಸರ್.
ಎಲ್ಲಿ ಸಿಕ್ತಾ?
ಎಲ್ಲಿ ಸಿಗುತ್ತೆ ಸರ್? 8 ಕಿಲೋಮೀಟರ್ ಲೊಕೇಶನ್ ಕಳಿಸ್ಬಿಟ್ಟು ಸಿಗ್ತಾ ಅಂದರೆ ಇವಾಗಲೇ ಎಲ್ಲಿ ಸಿಗುತ್ತೆ?
ಸರಿ ಆಯ್ತು, ಹೋಗಿ.
ಹೋಗ್ತಾ ಇದ್ದೀನಿ, ಅಲ್ಲಿ 300 ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ ಸರ್.
ಹೋಗಿ ಹೋಗಿ.
ಬಟ್ ಇಲ್ಲಿ ಲೋಕಲ್ ಅಲ್ವಾ ಅಂತ ಅಂದ್ಬಿಟ್ಟು ನಾನು ಬಂದಿದ್ದು 10 ಕಿಲೋಮೀಟ್ರು 400 ರೂಪಾಯಿ ಕೊಟ್ಟಿದ್ದ ಅಂತೇಳಿ ಬಂದೆ. ಬಟ್ ಇದು ನೋಡಿದ್ರೆ ಈ ಥರ ಬೆಳಬೆಳಗ್ಗೆನೆ ಕಿರಿಕ್ ಆಗ್ತಾಯಿದೆ. ನೋಡೋಣ ಬನ್ನಿ, ಇವಾಗ ಅಲ್ಲಿ ಹೋಗಿ ಡ್ರಾಪಲ್ಲಿ ನೋಡ್ತೀನಿ ಯಾವ ಥರ ಇದೆ ಅಂತ. ನನಗೆ ಅನ್ನಿಸ್ದಂಗೆ ಕಸ್ಟಮರ್ ಏನು ಮಾಡಿದ್ದಾರೆ ಅಂದರೆ, ಆ ಸುಮ್ಮನೆ ಟೈಪ್ ಮಾಡುವಾಗ ಲೊಕೇಶನು ಬೈಯಂಡಹಳ್ಳಿ ಅಲ್ವಾ, ಬೈಯಂಡಹಳ್ಳಿ ಏನೋ ಒಂದು 2-3 ಅಕ್ಷರ ಟೈಪ್ ಮಾಡಿದ್ದಾರೆ, ಅದು ಬ್ಯಾಡ್ರಳ್ಳಿ ಅಂತ ಬಂದಿರುತ್ತೆ ಆಪ್ಷನ್ನು, ಅದು ಸೆಲೆಕ್ಟ್ ಮಾಡಿರ್ತಾರೆ. ಆದ್ದರಿಂದ ಅದು ಬ್ಯಾಡ್ರಳ್ಳಿ ತಗೊಂಡಿದೆ ಲೊಕೇಶನ್ನು. ಬಟ್ ಇವರು ಅಬ್ಸರ್ವ್ ಮಾಡಿರಲ್ಲ, ಬೈಯಂಡಹಳ್ಳಿ ಬೈಯಂಡಹಳ್ಳಿ ಅಂತ ಅಂದ್ಕೊಂಡು ಒಂದು 200-300 ಮೀಟ್ರ್ ಡಿಫ್ರೆನ್ಸ್ ಇರುತ್ತೆ ಅಷ್ಟೇ ಅಂತೇಳಿ ನಾನು ಲೊಕೇಶನ್ ಕಳಿಸ್ತೀನಿ ಅಲ್ಲಿಗೆ ಹೋಗಿ ಅಂತ ಹೇಳಿರ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಬನ್ನಿ. ನೋಡಿ, ಇಲ್ಲೇ ರೈಟ್ ಎತ್ಕೊಂಡು ಹೋಗ್ಬೇಕು. ನೋಡಿ, ಇದೇ ಜನಪ್ರಿಯ ಅಪಾರ್ಟ್ಮೆಂಟು. ಇಲ್ಲಿಂದ ಇನ್ನೂ 1 ಕಿಲೋಮೀಟರ್ ಇದೆ ಕರೆಕ್ಟಾಗಿ. ನೋಡಿ, ಇಲ್ಲಿಂದ ಮುಂದೆ ಹೋಗಿ ರೈಟ್ ತಗೋಬೇಕು.
ಅವರು ಬ್ಯಾಡ್ರಲ್ಲಿ ಹಾಕ್ಬಿಟ್ಟವ್ರೆ ಅಡ್ರೆಸ್ಸು.
ಹಾಂ, ಒಂದೊಂದ್ಸ ಒಂದ್ಸತಿ ಅಡ್ರೆಸ್ಸೇ ಹಾಕಕ್ಕೆ.
ಇವಾಗ ಬ್ಯಾಡ್ರಲ್ಲಿ, ಇದು ಬೈಂಡಳ್ಳಿ.
ಹಾಂ, ಬೈಂಡ್.
ನಾವು ಬ್ಯಾಡ್ರಲ್ಲಿ ಹಾಕ್ಬಿಟ್ಟು ಅಲ್ಲೇ ಕರೆಕ್ಟಾಗಿದೆ, ಅಲ್ಲೇ ಕರೆಕ್ಟಾಗಿದೆ, ಹೋಗಿ ಹೋಗಿ ಅಲ್ಲಿಂದ ಇಲ್ಲಿಗೆ 10 ಕಿಲೋಮೀಟ್ರ್ ಬರಬೇಕು ಸರ್. ಅಮೌಂಟ್ ಅವರೇ ಕೊಡ್ತಾರಾ ಸರ್?
ಹಾಂ.
ಹಲೋ
ಹೇಳಿ ಹೇಳಿ
ಸರ್, ನಂಬರ್ ಬೇರೆ ನಂಬರ್ ಇದೆ, ಹೇಳ್ತೀನಿ, ಅದಕ್ಕೆ ಅಮೌಂಟ್ ಮಾಡಿ ಸರ್.
ಹೇಳಿ.
95 unloading complete. Okay, ನಾವು ಪೋರ್ಟಲ್ ಆದರೆ ಒಂದು 200-300 ರೂಪಾಯಿ ಎಕ್ಸ್ಟ್ರಾ ಬರುತ್ತೆ ನೋಡಿ. ಸೇಮ್ ಅಮೌಂಟ್ ಬಂತು, 1 ರೂಪಾಯಿ ಹೆಚ್ಚು ಕಡಿಮೆ ಬಂದಿಲ್ಲ. ಇದು ಈ ಥರ ದರಿದ್ರ. ಒನ್ ಟ್ರಿಪ್ ಕಂಪ್ಲೀಟ್ ಮಾಡಿದೆ ಅಂಕಲ್ ಡೆಲಿವರಿದು 400 ರೂಪಾಯಿ ಬಂದಿತ್ತು. 393 ರೂಪಾಯಿ ಇದ್ದಿದ್ದು 400 ರೂಪಾಯಿ ಅಂದ್ಕೊಳ್ಳಿ. ಅವರು ರಾಂಗ್ ಲೊಕೇಶನ್ ಮಾಡಿದ್ರಿಂದ 300 ರೂಪಾಯಿ ಎಕ್ಸ್ಟ್ರಾ ತೊಗೊಂಡೆ. 400 ರೂಪಾಯಿ, 300 ರೂಪಾಯಿ, 700 ರೂಪಾಯಿ ಆಯಿತು. ಇವಾಗ ನಮ್ಮ ಫ್ರೆಂಡ್ ಒಂದು ಬಾಡಿಗೆ ಹೇಳಿದ್ದಾರೆ, ಮೈಸೂರಿಗೆ ಅಂತ ಹೇಳಿದ್ದಾರೆ. ಇವಾಗ ನಾಗರಬಾವಿ BDA complex ಹತ್ರ ಹೋಗಬೇಕು. ಓಕೆನಾ, ಅಲ್ಲಿ ಹೋಗ್ಬಿಟ್ಟು ನೋಡ್ತೀನಿ. ಕೂಲೆಂಟ್ ಖಾಲಿ ಆಗಿತ್ತು ಗಾಡೀಲಿ, ಹಂಗೆ ಒಂದು ಕೂಲೆಂಟ್ ತೊಗೊಂಡೆ. ಲಾಂಗ್ ಬೇರೆ ಹೋಗ್ತಾ ಇದ್ದೀನಿ, ಹಾಕಬೇಕು ಅಂತೇಳಿ ಇಲ್ಲೇ ಇತ್ತು. ಫ್ರೀ ಆದಾಗ ಹಾಕ್ಕೊಳಕ್ಕಾಗುತ್ತೆ, ಸದ್ಯಕ್ಕೆ ಇಲ್ಲಿ ಇರಲಿ. 25. ಮೈಸೂರಲ್ಲಿರೋ ಕಸ್ಟಮರ್ ಫೋನ್ ಮಾಡ್ತಾಯಿದ್ದೀನಿ, ಬಟ್ ಫೋನ್ ರಿಸೀವ್ ಮಾಡ್ತಾಯಿಲ್ಲ. ಬಿಲ್ಲೆಲ್ಲ ಆಗಿದೆ. ಇವ್ರಿಗೆ ನಮ್ಮ ಫ್ರೆಂಡ್ಗೆ ಹೇಳ್ಬೋಣ. ಹಲೋ ಮಗ, ಲೋಡೆಲ್ಲ ಆಯಿತು, ಬಿಲ್ಲೆಲ್ಲ ಮಾಡಿಸ್ಕೊಂಡಿದ್ದೀನಿ. ಅವರು ಮೈಸೂರವರು ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡ್ತಾಯಿಲ್ಲ. ಓಡ್ಲ ನಾನು? ಲೋಡೆಲ್ಲ ಆಗಿದೆ, ಬಿಲ್ಲು ಆಗಿದೆ, ಬಟ್ ಕಸ್ಟಮರ್ ಫೋನ್ ರಿಸೀವ್ ಮಾಡ್ತಾಯಿಲ್ಲ, ಅವರೇ ಮಾಡ್ತಾಯಿದ್ದಾರೆ. ಹಲೋ ಸರ್, ಇಲ್ಲಿ ಮೈಸೂರು ಬೆಂಗಳೂರಿಂದ ಟೈಲ್ಸ್ ಲೋಡ್ ಆಗಿದೆ, ಅದಕ್ಕೆ ಫೋನ್ ಮಾಡ್ತೀನಿ ಸರ್, ಕನ್ಫರ್ಮ್ ಮಾಡ್ಕೊಳ್ಳೋಕ್ಕೆ. ಹೊರಡ್ಲ ಹಂಗೆ ಅಂತ, ಬಿಲ್ಲೆಲ್ಲ ಆಗಿದೆ.
ಮಾಡಿ ಮಾಡಿ ಮಾಡಿ. ಇಲ್ಲ, ನೀವು ಬನ್ನಿ, ನಾನು ಲೊಕೇಶನ್ ಕಳಿಸ್ತೀನಿ. ಒಂದು ಮೆಸೇಜ್ ಮಾಡಿ, ನಾನು ಹಂಗೆ ಆಯ್ ಅಂತ ವಾಟ್ಸಪ್ಪಲ್ಲಿ ಕಳಿಸ್ತೀನಿ.
ಹಾಂ ಹಾಂ ಓಕೆ ಸರ್, ಆಯಿತು ಆಯ್ತು ಸರ್, ಆಯ್ತು ಸರ್. ಕಸ್ಟಮರ್ಗೆ ಫೋನ್ ಮಾಡಿದೆ, ಏನು ಅರ್ಜೆಂಟ್ ಇಲ್ಲ, ಆರಾಮಾಗಿ ಊಟ ಮಾಡ್ಕೊಂಡು ಬನ್ನಿ ಸರ್ ಅಂದರು. ಹಾಗಾಗಿ ಸೀದಾ ಲೋಡ್ ಮಾಡಿಕೊಂಡು ಮನೆಗೆ ಬಂದು ಊಟ ಮಾಡ್ಕೊಂಡು ಇವಾಗ ಬಿಟ್ಟಿದ್ದೀನಿ, 2 ಗಂಟೆಗೆ ಬಿಟ್ಟಿದ್ದೀನಿ ಕರೆಕ್ಟಾಗಿ. ಇವಾಗ ಡೀಸೆಲ್ ಇಲ್ಲ ನೋಡಿ, ಡೀಸೆಲ್ ಖಾಲಿಯಾಗಿದೆ. ಡೀಸೆಲ್ಲು ಫುಲ್ ಟ್ಯಾಂಕ್ ಮಾಡಿಸ್ತೀನಿ. ಹೋಗಿದ್ದು ರಿಟರ್ನ್ ಬರ್ಬೋದು ಅದೇ ಡೀಸೆಲಲ್ಲಿ. ನೋಡೋಣ, ಟ್ರೈ ಮಾಡ್ತೀನಿ, ಬರ್ಬೋದು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಏನಾಗುತ್ತೆ. ಇವಾಗ ಇಲ್ಲೇ RV college ಹತ್ರ ಪೂರ್ಣಿಮಾ ಪ್ಯಾಲೇಸ್ ಇದೆಯಲ್ಲ ನೋಡಿ, ಇಲ್ಲೇ ಒಂದು ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕ್ ಇದೆ. ಇದೇ ಬಂಕಲ್ಲಿ ಡೀಸೆಲ್ ಫಿಲ್ ಮಾಡಿಸೋಣ, ನೋಡೋಣ ಹೆಂಗಾಗುತ್ತೆ ಅಂತ. ಬನ್ನಿ. ಹಾಂ, ಒಂದು 700 ರೂಪಾಯಿ ಹಿಡಿಬೋದು.
ಹಾಂ, ಟೈಲ್ಸ್ ಅಣ್ಣ, ಟೈಲ್ಸು TV ಎಲ್ಲ. 635 ನೋಡಿ ಎಷ್ಟು ಹಿಡಿತದೆ. ಸೆಲ್ಫ್ ಚೆಲ್ಲಿದ್ರೆ ಬಿಡಿ ಸಾಕು. 698, 698.5, 700 ರೂಪಾಯಿ ಅಂದ್ಕೊಳ್ಳಿ. 750ಕ್ಕೆ ಹಿಡಿತದೆ ಅಂದ್ಕೊಂಡಿದ್ದೆ, ಇಲ್ಲ ಇನ್ನೂ ಡೀಸೆಲ್ ಇತ್ತಲ್ಲ. ಇವಾಗ 700 ರೂಪಾಯಿ ಹಾಕಿದ್ದೀನಿ, 8 ಲೀಟ್ರ್ ಅಂತ ಇಟ್ಕೊಳ್ಳಿ. 8 ಲೀಟ್ರಲ್ಲಿ 135, 135, 270 ಕಿಲೋಮೀಟ್ರು ಹೋಗಿ ಬರುತ್ತಾ ನೋಡೋಣ ಬನ್ನಿ. ನೋಡಿ, ಫುಲ್ ಟ್ಯಾಂಕ್ ಡೀಸೆಲ್ ಮಾಡಿದ್ದೀನಿ. ರೀಡಿಂಗ್ ನೋಡಿ, 84,701 ಕಿಲೋಮೀಟ್ರು ಫುಲ್ ಟ್ಯಾಂಕ್ ಆಗಿದೆ. ನೋಡೋಣ ಎಷ್ಟು ಕಿಲೋಮೀಟ್ರ್ ಓಡುತ್ತೆ ಏನು ಎತ್ತ ಅಂತ. ಲೋಡು ಒಂದು ಸ್ವಲ್ಪ ಹಿಂದೆ ಮಾಡಿಸ್ಬಿಟ್ಟಿದ್ದೀನಿ, ಹ್ಯಾಂಡ್ಲು ಫುಲ್ಲು ಫ್ರೀ ಆಗ್ಬಿಟ್ಟೈತೆ. ಎಷ್ಟು ಗಂಟೆ ಆಗುತ್ತೋ ಗೊತ್ತಿಲ್ಲ ಹೋಗೋದು. ಸರ್ವಿಸ್ ರೋಡಲ್ಲೇ ಹೋಗ್ಬೇಕು. ಇವಾಗ ಜಸ್ಟು ಮಾಯಗನಹಳ್ಳಿ ಹತ್ರ ಹೋಗ್ತಾ ಇದ್ದೀನಿ. ಸದ್ಯಕ್ಕೆ ಸ್ಟಾಪ್ ಮಾಡೋ ಅಂಥ ಪರಿಸ್ಥಿತಿ ಏನಿಲ್ಲ. ಇವಾಗ ಸೀದಾ ಡ್ರಾಪ್ ಪಾಯಿಂಟಲ್ಲೇ ಗಾಡಿ ನಿಲ್ಸೋದು, ಅಲ್ಲಿವರೆಗೂ ಹೋಗ್ತಾ ಇರ್ತೀನಿ. ಗಾಡಿ ಹೆಂಗೆ ಹೋಗುತ್ತೆ ಹಂಗೆ ಹೋಗ್ತಾ ಇರಲಿ. ಇನ್ನೊಂದೇನಪ್ಪ ಅಂತಂದರೆ ಕೂಲೆಂಟ್ ಬೇರೆ ಖಾಲಿಯಾಗಿದೆ, ಕೂಲೆಂಟ್ ಹಾಕಿಲ್ಲ. ಮೊನ್ನೆ ನೋಡಿದೆ, ಆ ಕೂಲೆಂಟ್ ಡಬ್ಬದಲ್ಲಿ 1 ಇಂಚ್ ಅಷ್ಟೇ ಇದ್ದಿದ್ದು ಕೂಲೆಂಟ್, ಅದಕ್ಕೆ ಕೂಲೆಂಟ್ ತಗೊಂಡೆ. ಬಟ್ ಹಾಕೋಕ್ಕಾಗಲಿಲ್ಲ, ಅಲ್ಲಿ ಸ್ವಲ್ಪ ಟೈಮ್ ಸಿಗಲಿಲ್ಲ, ಹಂಗಾಗಿ ಹಾಕಿಲ್ಲ. ಏನಾಗಿದೆಯೋ ಗೊತ್ತಿಲ್ಲ ಒಟ್ಟಿನಲ್ಲಿ. ಈ ಡ್ರಾಪ್ ಆಗೋವರೆಗಿದ್ರೆ ಸಾಕು. ಇವಾಗ ಟೈಮ್ ಬಂದು 3 ಗಂಟೆ 40 ನಿಮಿಷ ಆಗಿದೆ. ಚನ್ನಪಟ್ಟಣ ಹತ್ರ ಬಂದಿದ್ದೇನೆ, 50 ಕಿಲೋಮೀಟ್ರ್ ಬಂದಿದ್ದೇನೆ, ಇನ್ನೂ ಒಂದು 85 ಕಿಲೋಮೀಟ್ರ್ ಹೋಗ್ಬೇಕು. 5:30 6 ಗಂಟೆ ಅಷ್ಟರಲ್ಲಿ ರೀಚ್ ಆಗಬೇಕು. 6:30 ಡೆಡ್ಲೈನ್ ಕೊಟ್ಟಿದ್ದಾರೆ, 5:30 ಅಷ್ಟರಲ್ಲಿ ಹೋಗೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ. 5 ಗಂಟೆ 40 ನಿಮಿಷ ತೋರಿಸ್ತಾ ಇದೆ ರೀಚಿಂಗ್ ಟೈಮು. ನಾನು ಬಿಟ್ಟಾಗ 5 ಗಂಟೆ 13 ನಿಮಿಷ ಇತ್ತು, ಇವಾಗ 5 ಗಂಟೆ 40 ನಿಮಿಷಕ್ಕೆ ಹೋಗಿದೆ. ಏನು 6:30 ಆಗುತ್ತೋ ಏನೋ ಗೊತ್ತಿಲ್ಲ, ಈ ಥರ ಡಿಲೇ ಆಗ್ತಾ ಇದೆ ಒಟ್ಟಿನಲ್ಲಿ. ಕೆರೆ ನೋಡಿ ದೊಡ್ಡದೇ ಇದೆ, ಪರವಾಗಿಲ್ಲ. ಇದು ಅಲ್ಗೂರು ಕೆರೆ ಇರಬೇಕಿದು, ಅಲ್ಗೂರು ಕೆರೆನ ಯಾವುದೋ ಗೊತ್ತಿಲ್ಲ ಒಟ್ಟಿನಲ್ಲಿ. ಈ ರೋಡ್ ಹೋದರೆ ಅಲ್ಗೂರು ಹೋಗುತ್ತೆ. ಈ ಕೆರೆ ಪಕ್ಕದಲ್ಲಿ ಒಂದು ರೋಡ್ ಇದೆಯಲ್ಲ, ಈ ರೋಡಲ್ಲಿ ಹೋದರೆ ಅಲ್ಗೂರ್ಗೆ ಹೋಗುತ್ತೆ ಸೀದಾ. ಕನಕಪುರ ರೋಡ್ ಅಲ್ಗೂರು ಇದೆಯಲ್ಲ ಅಲ್ಲಿ. ನೋಡಿ, 50ರಲ್ಲಿ ಹೋಗುತ್ತೆ. ನಮ್ಮಮ್ಮ ಅಂತ ಅಂದರೆ ಇನ್ನೊಂದು 5, 10, 60 ಮ್ಯಾಕ್ಸಿಮಮ್. ಮತ್ತೆ ಕಂಟ್ರೋಲ್ ಸಿಕ್ಕಿಲ್ಲ ಅಂದರೆ ಭಾಳ ಕಷ್ಟ. ಅದಕ್ಕೆ ಹಂಸ ಹಂಸ ಎಗರಿಸಿದ್ರು ಎಗರಿಸಿದ್ರು ಹಂಸ ಎಗರಿಸಿದ್ರು. ಹಾಂ, 3 ಗಾಡಿನೇ ಎಗರ್ದು. ಹಾಂ, ಎಲ್ಲ ಕೇರಳ ಗಾಡಿಗಳು ಫುಲ್ಲು ಲೋಡೆಡ್ ವಿತ್ ಪಿಲಿಯನು ರುಬ್ತಾ ಇದ್ದಾರೆ ಹಂಗೇನೆ ಬುಲೆಟ್ ಗಾಡಿಗಳನ್ನ.
ಹಾಗೆ ನಿನ್ನೆ ಒಂದು ಆಕ್ಸಿಡೆಂಟ್ ಆಗಿತ್ತು ತುಮಕೂರು ರೋಡಲ್ಲಿ. ಅದ್ರದ್ದು ಕೆಲವು ಒಂದು ವಿಡಿಯೋಗಳನ್ನ ನೋಡ್ತಾ ಇದ್ದೆ ಸ್ನೇಹಿತರೆ. ಎಷ್ಟು ಬೇಜಾರಾಯಿತು ಅಂತಂದರೆ, ನೋಡಿ ಪಾಪ ಏನೂ ತಪ್ಪೇ ಮಾಡಿಲ್ಲ. ಅವರ ಕುಟುಂಬದ, ಒಂದೇ ಕುಟುಂಬದ 6 ಜನರು ಇತ್ತೀಚೆಗಷ್ಟೇ ತಗೊಂಡಿದ್ದಂಥ ಒಂದು ಕಾರು, ತುಂಬ ಲಕ್ಸುರಿ ಕಾರು ಅಂತಲೇ ಹೇಳ್ಬೋದು ಅದು. ಅವರ ತಂದೆ ತಾಯಿನ ಯೋಗಕ್ಷೇಮ ವಿಚಾರಿಸ್ಕೊಂಡು ಬರೋಣ ಅಂತೇಳಿ ಒಂದು 4 ದಿನ ಇದ್ದು ಕಾಲ ಕಳೆದು ಬರೋಣ ಅಂತ ಹೋಗ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಈ ತುಮಕೂರು ರೋಡ್ ಏನಿದೆ, ನೆಲಮಂಗಲ ಟು ತುಮಕೂರು ರೋಡು, ಆ ರಸ್ತೆಯಲ್ಲಿ ಭಾರೀ ಗಾತ್ರದ ಲಾರಿ ಏಕಾಏಕಿ ಬಂದು ಇವರ ಕಾರ್ ಆ ಬಿದ್ದ ರಭಸಕ್ಕೆ ಇವರ ಕಾರು, ಆ ರಭಸದಲ್ಲಿ ಕಾರಿನಲ್ಲಿದ್ದಂಥ 6 ಜನರ ಪ್ರಾಣ. ಆ ದೃಶ್ಯನ ನೋಡ್ತಾ ಇದ್ರೆ ತುಂಬ ನೋವಾಗುತ್ತೆ ಮನಸ್ಸಿಗೆ. ಏಕೆಂತಂದರೆ ಆ ರೀತಿಯ ಸಾವು ಯಾವ ಶತ್ರುವಿಗೂ ಬರಬಾರ್ದು. ಒಂದೊಂದೇ ಮೃತದೇಹಗಳನ್ನ ನಮಗೆ ನಿಜಕ್ಕೂ ಕಣ್ಣಲ್ಲಿ ನೀರು ಬಂದಷ್ಟೇ ನೋವಾಗುತ್ತೆ. ಈ ಥರ ಒಂದು ದುರ್ಘಟನೆ ನಡೆದಿದೆ. ಆ ಘಟನೆಯನ್ನು ನೋಡಿ ನನಗಂತೂ ತುಂಬ ಮನಸ್ಸಿಗೆ ನೋವಾಗಿದೆ. ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಛೇ, ಈ ಥರ ಆಗಬಾರ್ದಿತ್ತಲ್ವಾ. ಕೆಲವು ವೀಡಿಯೋಗಳನ್ನ ನೋಡ್ತಾ ಇದ್ದೆ, ಮನಸ್ಸಿಗೆ ತುಂಬ ಬೇಜಾರಾಯಿತು, ನೋವು ಉಂಟಾಯಿತು. ಅದರಿಂದ ನಾನು ಹೇಳ್ಕೊತಾ ಇದ್ದೀನಿ, ನಿಮ್ಮ ಮುಂದೆ ಹಂಚ್ಕೊಂಡಿದ್ದೀನಿ ಅಷ್ಟೇ, ಬೇರೆ ಯಾವ ಉದ್ದೇಶನೂ ಇಲ್ಲ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಒಂದು ಕೇಳ್ಕೊಬೋದು ಅಷ್ಟೇ. ಆದರೆ ಪ್ರತಿಯೊಬ್ಬ ಚಾಲಕರು ಮೈಯೆಲ್ಲ ಕಣ್ಣಿಟ್ಟು ಗಾಡಿ ಓಡಿಸಿ, ಅಷ್ಟನ್ನು ಮಾತ್ರ ಹೇಳ್ತೀನಿ. ಬನ್ನಿ, ಇವಾಗ ನಮ್ಮ ಪಯಣನ ಮುಂದುವರ್ಸೋಣ. ಇವಾಗ ಮಂಡ್ಯದಲ್ಲಿ ಹೋಗ್ತಾ ಇದ್ದೀನಿ. ಹೈವೇ ರೋಡಿಂದ ಇಲ್ಲಿ ರೈಟ್ ಎತ್ಕೊಂಡ್ರೆ ಹಳೆ ಮೈಸೂರು ರೋಡ್ ಇದೆಯಲ್ಲ, ಆ ಕಡೆ ಹೋಗ್ತಾ ಇದ್ದೀನಿ. ಫಸ್ಟ್ ಅಲ್ಲಿ ಶ್ರೀರಂಗಪಟ್ಟಣ ಆದಮೇಲೆ ರೈಟ್ ತೊಗೊಂಡು ಹೋಗ್ಬೇಕು. ಅದೇ ರೂಟ್ ಹೋಗೋಣ ಅಥವಾ ಮೇನ್ ರೋಡಲ್ಲೇ ಹೋಗೋಣ ಗೊತ್ತಿಲ್ಲ. ಅಲ್ಲಿ ಹತ್ರ ಹೋದ್ಮೇಲೆ ನೋಡ್ತೀನಿ ಯಾವ ಥರ ಆಗುತ್ತೆ, ಯಾವ್ದು ಹತ್ರ ಆಗುತ್ತೆ ಅಂತ ನೋಡ್ಕೊಂಡು ಹೋಗ್ತೀನಿ. ಇನ್ನೂ ಹತ್ರ ಇದ್ದೀನಿ, ಒಂದು 5 ನಿಮಿಷ ಅಷ್ಟೇ. ಬಟ್ ರೈಲ್ವೆ ಗೇಟ್ ಹಾಕಿದೆ ಆಲ್ರೆಡಿ, 5 ನಿಮಿಷ ಆಗೋಯ್ತು. ಹಾರನ್ ಸೌಂಡ್ ಬಂತು. ಅಲ್ಲೇ ಬಂತಲ್ಲ ಫ್ರಂಟಲ್ಲಿ. ಗೂಡ್ಸ್ ಗಾಡಿ. ಲೊಕೇಶನಿಗೆ ಬಂದಿದ್ದೀನಿ. ಫೋನ್ ಮಾಡಿದ್ದೆ ಕಸ್ಟಮರ್ಗೆ, ಸರ್ ಬರ್ತೀನಿ ಅಲ್ಲೇ ವೆಯ್ಟ್ ಮಾಡಿ ಸರ್ ಅಂತ ಅಂದರು. ಅವ್ರು ಬಂದಮೇಲೆ ಅವ್ರ ಜೊತೆಲೇ ಎಂಟ್ರಿ ಮಾಡಿಸ್ಕೊಂಡು ಹೋಗೋಣ ಒಳಗಡೆ. ಒಳಗಡೆ ಬಂದೆ ಎಂಟ್ರಿ ಮಾಡಿಸ್ಕೊಂಡು. ಏನಪ್ಪ ಅಂತಂದರೆ ಎಲ್ಲ ಕ್ಲೋಸ್ ಆಗಿರೋದ್ರಿಂದ ಲೇಬರ್ ಎಲ್ಲ ಮನೆಗೆ ಹೋಗ್ಬಿಟ್ಟಿದಾರಂತೆ. 25 ಬಾಕ್ಸ್ ಇದೆ, ನೀವೇ ಇಳಿಸ್ಬೇಕು ಅಂತ ಹೇಳ್ತಾ ಇದ್ದಾರೆ. ಬಾಡಿಗೆ ಮಾತಾಡ್ಕೊಂಡು ಬಂದಿರೋದ್ರಿಂದ ಅದೆಲ್ಲ ಅಡ್ಜಸ್ಟ್ ಮಾಡ್ಕೊಬೇಕಾಗುತ್ತೆ. 25 ಬಾಕ್ಸ್ ಅಲ್ವಾ, ಇಳಿಸ್ಬಿಟ್ಟು ಹೋಗೋಣ, ಇನ್ನೇನು ಮಾಡೋಕ್ಕಾಗಲ್ಲ.
ನಮ್ಮ ಸ್ನೇಹಿತರು ಸಿಗಲಿಲ್ಲ, ಅವರೆಲ್ಲ ಕೆಲಸದ ಮೇಲೆ ಆಚೆ ಹೋಗಿದ್ರಂತೆ. ಹಂಗಾಗಿ ನಾನು ಸೀದಾ ಬಂದ್ಬಿಟ್ಟೆ, ಅಲ್ಲೆಲ್ಲ ನಿಲ್ಲಿಸ್ತಿಲ್ಲ. ಇವಾಗ ಪಾಲಳ್ಳಿಗೆ ಬಂದಿದ್ದೀನಿ. ನಾನ್ ಸ್ಟಾಪ್ ಬಂದಿದ್ನಲ್ಲ, ಒಂದು 10 ನಿಮಿಷ ರೆಸ್ಟ್ ಮಾಡ್ಕೊಂಡು ಕಾಫಿ ಟೀ ಏನಾದರೂ ಲೈಟಾಗಿ ತಿನ್ಕೊಂಡು ಹೋಗೋಣ ಅಂತ ನಿಲ್ಲಿಸ್ದೆ. ಪಾಲಳ್ಳಿಲಿ ಕಾಫಿ ಟೀ ಎಲ್ಲ ಮುಗಿಸ್ಕೊಂಡು ಇವಾಗ ಬಿಟ್ಟಿದ್ದೀನಿ. ಓಕೆನಾ, ಟೈಮ್ ಬಂದು 7:45 ಆಗಿದೆ ಟೈಮು. ಕರೆಕ್ಟಾಗಿ 120 ಕಿಲೋಮೀಟ್ರ್ ಇದೆ, 120 ಕಿಲೋಮೀಟರ್ಸ್, 120 ಕಿಲೋಮೀಟರ್ ಇದೆ. 9:47 ರೀಚಿಂಗ್ ಟೈಮ್ ತೋರಿಸ್ತಾ ಇದೆ. ಅಂದರೆ 10 ಗಂಟೆ ಅಂದ್ಕೊಳ್ಳಿ. 10 ಗಂಟೆ ಇನ್ನೂ ಲೇಟ್ ಆಗುತ್ತೆ, ಆರಾಮಾಗೆ ಹೋಗ್ತೀನಿ. ಬಟ್ ಇನ್ನೆಲ್ಲ ಸ್ಟಾಪ್ ಮಾಡಲ್ಲ, ಯಾಕೆಂದರೆ ಎಲ್ಲ ಇಲ್ಲೇ ಒಂದು ಅರ್ಧ ಗಂಟೆ ಕೂತ್ಕೊಂಡು ಕಾಫಿ ಟೀ ಗೋಬಿ ಹಾಳು ಮೂಳು ಏನೇನು ಬೇಕು ಎಲ್ಲ ಮುಗಿಸ್ಕೊಂಡ್ಬಿಟ್ಟಿದ್ದೀನಿ. ಶಿಸ್ತಾಗಿ ಹೋಗ್ತಾ ಇರೋದೆ. ಶ್ರೀರಂಗಪಟ್ಟಣ ಹೈವೇಗೆ ಬಂದು ಜಾಯ್ನ್ ಆಗಿದ್ದೀನಿ. ಇವಾಗ ಡೀಸೆಲ್ಲು ಒಂದು ಕಾಲು ಟ್ಯಾಂಕಿಂತ ಜಾಸ್ತಿ ಇದೆ. ಫುಲ್ ಟ್ಯಾಂಕ್ ಮಾಡಿಸಿದೆ. ಓಕೆನಾ, 150 ಕಿಲೋಮೀಟ್ರ್ ಓಡಿದೆ ಕರೆಕ್ಟಾಗಿ. ಇವಾಗ ಇನ್ನೂ ಒಂದು 120 ಕಿಲೋಮೀಟ್ರು, 120 ಕಿಲೋಮೀಟ್ರ್ ಇದೆ. ನೋಡೋಣ ಎಲ್ಲಿವರೆಗೆ ಹೋಗುತ್ತೆ, ಹೋಗ್ತೀನಿ. ಹೋದರೆ ಹೋಗಲಿ, ಹೋಗಿಲ್ಲ ಅಂತಂದರೆ ಎಲ್ಲಿ ಖಾಲಿ ಆಗೈತೆ ಅಲ್ಲಿ ಹಾಕ್ಸ್ಕೊಳ್ಳೋಣ ಅಂತೆ. ಮಂಡ್ಯದಲ್ಲಿ ಹೋಗ್ತಾ ಇದ್ದೀನಿ, 8:30 ಆಗಿದೆ. ಅಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನದ್ದು ಫಂಕ್ಷನ್ ಮಾಡಿದ್ರಲ್ಲ ಮಂಡ್ಯದಲ್ಲಿ, ಅದ್ರದ್ದು ಅರೇಂಜ್ಮೆಂಟ್ ಇದೆಲ್ಲ, ಲೈಟಿಂಗ್ಸು ಅರೇಂಜ್ಮೆಂಟ್ ಎಲ್ಲ ನೋಡಿ. ಈ ಕಡೆ ಎಲ್ಲ ರೈಟ್ ಸೈಡಲ್ಲಿ ಸಖತ್ ಜೋರ ಮಾಡಿದ್ದಾರೆ. ಫುಲ್ ಅರೇಂಜ್ಮೆಂಟ್ ಎಲ್ಲ ಭಾಳ ಜೋರ ಮಾಡಿದ್ದಾರೆ ನೋಡಿ. ಕರ್ನಾಟಕ ಸಖತ್ತಾಗಿದೆ ಲೈಟಿಂಗ್ಸ್ ಅದು ಕರ್ನಾಟಕದ್ದು. ಆದರೆ ಒಬ್ಬನೇ ಕೂತ್ಕೊಂಡು ಓಡಿಸ್ಬೇಕಲ್ಲ, ಸ್ವಲ್ಪ ಬೋರ್ ಆಗುತ್ತೆ ಅಷ್ಟೇ. ಹಿಡ್ದಂಗೆ ಹಿಡ್ಕೊಬೇಕು ಎಕ್ಸ್ಲೇಟ್ರು, ಬಿಟ್ಟರೆ ಗಾಡಿ ಸ್ಲೋ ಆಗುತ್ತೆ, ಅದೊಂದೇ ತಲೆನೋವು. ಅದು ಬಿಟ್ಟರೆ ಬೇರೆ ಏನಿಲ್ಲ. ಇವಾಗ ಇನ್ನೇನಿಲ್ಲ, ನೋಡ್ತಾ ಇರ್ಬೋದು ನೋಡಿ. ಮದ್ದೂರ್ ಹತ್ರ ಹೋಗ್ತಾ ಇದ್ದೀನಿ ಕರೆಕ್ಟಾಗಿ. ಡೀಸೆಲ್ ನೋಡಿ ಇವಾಗ ಕಾಲ್ ಟ್ಯಾಂಕಿಗೆ ಬಂದಿದೆ. ನೋಡಿ ಇವಾಗ ಕಾಲ್ ಟ್ಯಾಂಕಿಗೆ ಬಂದಿದೆ ಡೀಸೆಲ್ಲು. ನೋಡಿ ಡೀಸೆಲ್ಲು ನಾನು ಡೀಸೆಲ್ ಹಾಕ್ಸುವಾಗ ಎಷ್ಟಿತ್ತು ಅಷ್ಟೇ ಇದೆ ಕರೆಕ್ಟಾಗಿ. ಓಕೆನಾ, ನಾನು ಡೀಸೆಲ್ ಹಾಕ್ಸುವಾಗ ಎಷ್ಟಿತ್ತು ಅಷ್ಟೇ ಇದೆ. 700 ರೂಪಾಯಿಗೆ ಹಾಕ್ಸಿದೆ, 8 ಲೀಟ್ರ್ ಬಂದಿತ್ತು, 701 ಕಿಲೋಮೀಟ್ರ್ ಇತ್ತು. ಓಕೆನಾ, ಇವಾಗ ನೋಡಿ 701 ಕಿಲೋಮೀಟ್ರ್ ಇತ್ತು, ಇವಾಗ 949, 950 ಕಿಲೋಮೀಟ್ರ್ ಅನ್ಕೊಳ್ಳಿ. 700 ಅಲ್ಲಿಗೆ 800 900 250 ಕಿಲೋಮೀಟ್ರು, 250 ಕಿಲೋಮೀಟ್ರ್ ಓಡಿದೆ 8 ಲೀಟ್ರಿಗೆ.
ಅಲ್ಲಿಗೆ ಮೈಲೇಜ್ ಎಷ್ಟು ಬಂತು ಏನು ಎತ್ತ ಅಂತ ನೀವೇ ಲೆಕ್ಕ ಹಾಕೊಳ್ಳಿ. 8 ಲೀಟ್ರಿಗೆ 250 ಕಿಲೋಮೀಟ್ರ್ ಗಾಡಿ ಓಡಿದೆ. ಇವಾಗ ನಾನು ಎಷ್ಟು ಹಾಕ್ಸಿದೆ ಅಷ್ಟು ಡೀಸೆಲ್ ಕರೆಕ್ಟಾಗಿ ಖಾಲಿಯಾಗಿದೆ. ಇನ್ನು 20 ಕಿಲೋಮೀಟ್ರ್ ಶಾರ್ಟೇಜ್ ಇದೆ, ಪರವಾಗಿಲ್ಲ. ಇದ್ದಿದ್ದ ಡೀಸೆಲಲ್ಲಿ ತೊಗೊಂಡೋಗಿ ನಿಲ್ಲಿಸ್ತೀನಿ, ನಾಳೆ ನೋಡ್ಕೊತೀನಿ. ಏಕೆಂದರೆ ನೋಡೋರಿಗೆ ಅದು ಒಂದು ಕ್ಲಿಯರಾಗಿ ಗೊತ್ತಾಗ್ಬಿಡಲಿ ಅಂತ ಹೇಳಿ. ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.